ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಕೂಡ ಒಂದು ಮಟ್ಟಕ್ಕೆ ಬಂದು ನಿಮ್ಮ ಮುಂದೆ ನಿಂತು ಮಾತಾಡೋಷ್ಟು ಶಕ್ತಿ ಬಂದಿದೆ. ಬೇಕಾದಷ್ಟು ಏಟು ಬಿದ್ದಿದೆ. ಅದು ನಾನು ಕನಕಪುರದವನು, ಕಲ್ಲು ಭೂಮಿಯಿಂದ ಬಂದಿರೋನು. ಆ ಕಲ್ಲದು ಪ್ರಕೃತಿ, ಅದನ್ನು ಕಡಿದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ. ಹಂಗೆ ಏಟು ಬಿದ್ದು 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 ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಾನಿಷ್ಟೇ ಹೇಳೋದು, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಕೂಡ ಒಂದು ಮಟ್ಟಕ್ಕೆ ಬಂದು ನಿಮ್ಮ ಮುಂದೆ ನಿಂತು ಮಾತಾಡೋಷ್ಟು ಶಕ್ತಿ ಬಂದಿದೆ. ಬೇಕಾದಷ್ಟು ಏಟು ಬಿದ್ದಿದೆ. ಅದು ನಾನು ಕನಕಪುರದವನು, ಕಲ್ಲು ಭೂಮಿಯಿಂದ ಬಂದಿರೋನು. ಆ ಕಲ್ಲದು ಪ್ರಕೃತಿ, ಅದನ್ನು ಕಡಿದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ. ಹಂಗೆ ಏಟು ಬಿದ್ದು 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 ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಾನಿಷ್ಟೇ ಹೇಳೋದು.